Hello ಸ್ನೇಹಿತರೆ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಕಲ್ಪನಾ ವ್ಲಾಗ್ಗೆ ಸ್ವಾಗತ ನಿಮ್ಮೆಲ್ಲರಿಗೂ. ಹೇಗಿದ್ದೀರಾ ಅಂತ ಕೇಳ್ತಾ ಇದ್ದೀನಿ. ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ನಾವು ಕೂಡ ಸೂಪರಾಗಿದ್ದೀವಿ. So all good evening friends ಅಂತಲೇ ಹೇಳ್ಬೋದು. ಸೊ ಈವ್ನಿಂಗ್ ಟೈಮ್ ಆಗಿತ್ತು, ಹಾಗೆ ಸುಮ್ಮನೆ ಬಾಗಿಲ ಹತ್ರ ನಿಂತ್ಕೊಂಡಿದ್ದೆ. ಮಳೆ ಬರೋ ಥರ ಇತ್ತು, ಕ್ಲೈಮೇಟ್ ತುಂಬ ಸೂಪರಾಗಿತ್ತು. ಹಾಗೇ ತಣ್ಣಗಿರೋ ಗಾಳಿಯಲ್ಲಿ ಬಿಸಿ ಬಿಸಿ ಒಂದು ಕಪ್ ಟೀ ಮಾಡ್ಕೊಂಡು ಡೋರ್ ಹತ್ರ ನಿಂತ್ಕೊಂಡು ಕುಡಿತಾ ಇದ್ದೆ. ಸೊ ಗಿಡ ಎಲ್ಲ ನೋಡ್ಕೊಂಡ್ಬಿಟ್ಟು ಅದು ನೋಡೋದಾದ ಮೇಲೆ ಈವ್ನಿಂಗ್ ಟೈಮ್ ಆಗಿತ್ತು. ಸ್ವಲ್ಪ ಪ್ಲ್ಯಾನ್ ಇತ್ತು, ಎರಡು ಮೂರು ಕೆಲಸ ಮಾಡಬೇಕು ಇವತ್ತಿನ ಡೇದಾಗ ಅಂತ. ಅದಕ್ಕೋಸ್ಕರ ಲೇಟ್ ಆಗಿತ್ತು ತುಂಬಾ. ಸರಿ ಅಂತ ಬಟ್ಟೆ ಐರನ್ ಮಾಡಬೇಕಾಗಿತ್ತು, ಬಟ್ಟೆ ಐರನ್ ಮಾಡ್ತಾ ಇದ್ದೆ. ಸೊ ಸಾಯಂಕಾಲ ವ್ಲಾಗ್ ಸ್ಟಾರ್ಟ್ ಮಾಡಿರೋದು, ಅದಕ್ಕೋಸ್ಕರ ಅಂದ್ಬಿಟ್ಟು ನಾನು ಬಟ್ಟೆ ಎಲ್ಲ ಕ್ಲೀನ್ ಮಾಡಬೇಕು, ಬಟ್ಟೆ ಎಲ್ಲ ಐರನ್ ಮಾಡಿಡಬೇಕು. ವೀಕ್ಲಿ ಒನ್ಸ್ ನಾನು ಬಟ್ಟೆನ ಐರನ್ ಮಾಡಿಡ್ತೀನಿ. ಡೈಲಿ ರೆಗ್ಯುಲರ್ ಅಂತೂ ಮಾಡೋಕ್ಕಾಗಲ್ಲ. ರೆಗ್ಯುಲರಾಗಿ ಮಕ್ಕಳ ಬಟ್ಟೆ ಮಾತ್ರ, ಇವು ಸ್ಕೂಲ್ ಯೂನಿಫಾರ್ಮ್ ಮಾತ್ರ ರೆಗ್ಯುಲರಾಗಿ ಮಾಡಿಡೋದು ಅಷ್ಟೇ. ಹಸ್ಬೆಂಡ್ದೆಲ್ಲ ವೀಕ್ಲಿ ಒನ್ಸ್ ಮಾತ್ರ ಮಾಡಿಡೋದು. ಸೊ ಇವತ್ತಿನ ಡೇದಾಗ ಹಸ್ಬೆಂಡ್ದು ಬಟ್ಟೆ ಎಲ್ಲ ಐರನ್ ಮಾಡಬೇಕಾಗಿತ್ತು. ಸೊ ಕ್ಲೀನಾಗಿ ಬಟ್ಟೆ ಎಲ್ಲ ಐರನ್ ಮಾಡೋದಾದಮೇಲೆ ಸ್ವಲ್ಪ ಫ್ರಿಜ್ ಕ್ಲೀನ್ ಮಾಡಬೇಕಾಗಿತ್ತು. ಟೂ ಡೇಸಿಂದ ಅನ್ಕೋತಾ ಇದ್ದೀನಿ ಫ್ರಿಜ್ ಕ್ಲೀನ್ ಮಾಡೋಣ ಮಾಡೋಣ ಅಂತ. ತುಂಬ ಗಲೀಜಾಗಿತ್ತು. ಬೆಳಗ್ಗೆ ಎದ್ದಿದ ತಕ್ಷಣ ಬೇಗ ಬೇಗ ಅರ್ಜೆಂಟಲ್ಲಿ ಕೆಲಸ ಮಾಡ್ತೀವಲ್ವ, ಅದಕ್ಕೋಸ್ಕರ ಅಂತ ತುಂಬಾ ಕೆಲಸ ಇದು ಪೆಂಡಿಂಗಲ್ಲಿ ಇರ್ತಾಯಿತ್ತು. ಅದಕ್ಕೆ ಸರಿ ಅಂತ ಫ್ರಿಜ್ ಕ್ಲೀನ್ ಮಾಡ್ತಾ ಇದ್ದೆ. ನೋಡಿ ಹೇಗೆ ಅನ್ನಿಸ್ತಾ ಇದೆ ನಾನು ಕ್ಲೀನ್ ಮಾಡೋಲ್ಗಿಂತ ಮುಂಚೆ ಅಂತ. ಇವಾಗ ಕ್ಲೀನ್ ಮಾಡಿದ್ಮೇಲೆ ಯಾವ ಥರ ಕಾಣಿಸ್ತಾ ಇದೆ ಅಂತ ನೋಡ್ತಾ ಇದ್ರಲ್ಲ. ಯಾವುದೇ ಕೆಲಸ ಕ್ಲೀನ್ ಮಾಡ್ಕೊಂಡಿದ್ರೇ ಚೆನ್ನಾಗಿರುತ್ತಲ್ವ, ಕ್ಲೀನು ಇರುತ್ತೆ ಅದು ಕೆಲಸ. ಸೊ ಫ್ರಿಜ್ಜಲ್ಲೆಲ್ಲ ತರಕಾರಿ ಎಲ್ಲ ಖಾಲಿಯಾಗಿತ್ತು. ಹಾಗೇ ಒಂದು ವಾಕ್ ಅಂತ ಹೋಗ್ಬಿಟ್ಟು ತರಕಾರಿ ಎಲ್ಲ ತೊಗೊಂಡ್ಬಿಟ್ಟು ಬರೋಣ, ಯಾಕಂದರೆ ನೈಟ್ ಟೈಮಲ್ಲಿ ಹಾಲು ತರೋಕ್ಕೆ ಹೋಗ್ತೀನಿ ಡೈಲಿ ನಾನು. ಸೊ ಅದಕ್ಕೆ ಹಾಲು ತೊಗೊಂಡ್ಬಿಟ್ಟು ಹಾಗೆ ಬರ್ತಾ ಫ್ರೆಶ್ ತರಕಾರಿ ಕೂಡ ಇರ್ತಾಯಿತ್ತು. ಅದಕ್ಕೋಸ್ಕರ ಅಂತ ಏನೇನು ಬೇಕು ಒಂದು ವೀಕಿಗೆ ಆಗೋಷ್ಟು ತರಕಾರಿನ ನಾನು ಎಲ್ಲ ತೊಗೊಂಡ್ಬಿಟ್ಟು ಮನೆಗೆ ಬಂದು ಆ ತರಕಾರಿ ಎಲ್ಲ ಫ್ರಿಜ್ಗೆ ಜೋಡಿಸಿ ಇಟ್ಬಿಟ್ಟು ಸ್ವಲ್ಪ ನಾನು ಆವಾಗಿಂದ ಅವಾಗೆ ಜೋಡಿಸಿ ಇಟ್ಕೋತೀನಿ, ಯಾಕಂದರೆ ಹಾಗೆ ಬಿಡೋದಿಲ್ಲ. ಮತ್ತು ನಾನು ಉಪ್ಪೆಲ್ಲ ಹಾಕಿಬಿಟ್ಟು ವಾಶ್ ಮಾಡೋಕ್ಕೆ ಹೋಗಲ್ಲ ತಂದ ತಕ್ಷಣ, ಯಾಕಂದರೆ ತಂದು ಅದೆಲ್ಲ ಫ್ರಿಜ್ಜಲ್ಲಿ ಒಂದು ಎರಡು ಮೂರು ದಿವಸ ಇಟ್ಟರೆ ಅದು ಹಾಳಾಗಿಬಿಡುತ್ತೆ ಬೇಗನೆ. ಅದಕ್ಕೋಸ್ಕರ ಅಂದ್ಬಿಟ್ಟು ಅವತ್ತಿನ ಡೇ ಕಂಪ್ಲೀಟಾಗಿ ನೆಕ್ಸ್ಟ್ ಡೇ ಇದು ಗುರು ಪೂರ್ಣಿಮಾ ದಿವಸ ಬ್ಲಾಗ್ ಅಂತಲೇ ಹೇಳ್ಬೋದು. ಅವತ್ತಿಂದು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮಾಡಿದ್ದೀನಿ. ಪೂಜೆ ಎಲ್ಲ ಮಾಡು ನಾನು ರೆಡಿ ಆಗಿಬಿಟ್ಟು ನಂದು ಲುಕ್ ಹೇಗಿದೆ ಅಂತ ನೀವು ನೋಡ್ಕೊಂಡು ಬಂದಿದ್ದೀರಾ ಆಲ್ರೆಡಿ. ಸೊ ಮನೇಲಿ ಕೂಡ ಕ್ಲೀನಾಗಿ ದೇವರೆಲ್ಲ ತೊಳೆದ್ಬಿಟ್ಟು ಪೂಜೆನೆಲ್ಲ ಮಾಡಿ, ಸೊ ದೇವಸ್ಥಾನಕ್ಕೆ ಇವತ್ತು ಹೋಗೋಣ, ಸಾಯಿಬಾಬಾ ಟೆಂಪಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ ನಾನು ನನ್ನ ಅಕ್ಕ. ಸೊ ಇಲ್ಲಿ ಮನೇಲೆಲ್ಲ ಕೆಲಸ ಮಾಡ್ಕೊಂಡ್ಬಿಟ್ಟು ಮನೆ ಪೂಜೆ, ಸ್ವಲ್ಪ ಟಿಫನ್ ತಿನ್ಕೊಂಡ್ಬಿಟ್ಟು ಹಾಗೆ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ದೇವಸ್ಥಾನದಲ್ಲಿ ದರ್ಶನ ಸಿಗುತ್ತಾ ಇಲ್ವಾ ಅನ್ನೋ ಥರ ಆಗಿತ್ತು ಇವತ್ತು.
ಏನು ರಶ್ ಅಂತೀರ ಫ್ರೆಂಡ್ಸ್, ಅಷ್ಟೊಂದು ರಶ್ ಇವತ್ತು ಗುರುಪೂರ್ಣಿಮಾ. ಇಷ್ಟು ರಶ್ ಇರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ನಿಜವಾಗ್ಲೂ ಹೇಳಬೇಕು ಅಂದರೆ. ತುಂಬ ಜನ ಅಂದರೆ ಜನ, ಯಾವ ಕಡೆ ನೋಡಿದ್ರೂ ಜನ ಕಾಣಿಸ್ತಾನೆ ಇದ್ದಾರೆ. ನಿಂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಒಳಗಡೆ ಹೋಗೋಣ ಅಂದರೆ ಒಳಗಡೆ ಹೋಗೋಕ್ಕಾಗ್ತಾಯಿಲ್ಲ. ಬ್ಯಾಕ್ ಸೈಡ್ ನಿಂತ್ಕೊಂಡಿದ್ವಿ, ಫುಲ್ ರಶ್ ಅಂದರೆ ರಶ್. ಹಾಗೇ ಸ್ವಲ್ಪ ಸ್ವಲ್ಪ ಮಾಡಿ ಒಳಗಡೆ ಹೋದ್ವಿ. ಒಂದು ಅವರ್ ನಿಂತ್ಕೊಂಡ್ವಿ. ಒನ್ ಅವರ್ ನಿಂತ್ಕೊಂಡ್ರೆ ಕಂಟ್ರೋಲ್ ಆಗಿಲ್ಲ ನಮ್ಮ ಕೈಯಿಂದ. ಹಾಗೇ ಎದ್ದು ಹೊರಗಡೆ ಬಂದು ಯಾವಾಗ ದೇವ್ರು ಕೊಡ್ತಾನೆ ದರ್ಶನ ಆವಾಗ ಮಾಡ್ಕೊಂಡು ಹೋಗೋಣ, ಬಂದು ಹೊರಗಡೆ ಕುತ್ಕೊಳ್ಳೋಣ ಅಂತ ಅಂದ್ಕೊಂಡ್ಬಿಟ್ಟು ಒಂದು ಎರಡು ಅವರ್ ಹೊರಗಡೆನೇ ಕೂತ್ಕೊಂಡ್ವಿ. ಸೊ ಕುತ್ಕೊಂಡು ಆದಮೇಲೆ ಸ್ವಲ್ಪ ಫ್ರೀ ಆಯಿತು. ಎಲ್ಲ ದೇವ್ರ ದರ್ಶನ ಮಾಡ್ಕೊಂಡ್ಬಿಟ್ಟು ರಶ್ ಎಲ್ಲ ಇರೋದೆಲ್ಲ ಹೋಗ್ಬಿಟ್ಟಿತ್ತು, ಸ್ವಲ್ಪ ಕಡಿಮೆ ಆಗೋ ಥರ ಆಗಿತ್ತು. ಅದಕ್ಕೋಸ್ಕರ ಒಂದು ಐದು ನಿಮಿಷ ಕ್ಯೂವಲ್ಲಿ ನಿಂತ್ಕೊಂಡ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡ್ಬಿಟ್ಟು ಬರೋಣ ಅಂತ ಅಂತ ಇದ್ದರು. ಸೊ ನಂದು ಸಿಸ್ಟರ್ ನಡಿ ಹೋಗೋಣ ಬೇಗ, ಏ ನೆಕ್ಸ್ಟ್ ಟೈಮ್ ಬರೋಣ ದೇವ್ರ ದರ್ಶನ ಮಾಡ್ಕೊಳ್ಳೋಕೆ, ಇಂಥ ಇದ್ರಲ್ಲಿ ಮಾಡ್ಕೊಳ್ಳೋಕೆ ಆಗಲ್ಲ ಬಿಡು ಅಂತ ಇದ್ದರು. ಬಟ್ ನಾನೇ ಬಂದಿದ್ದೀವಿ, ಇನ್ನೊಂದು ಸ್ವಲ್ಪ ನಿಂತ್ಕೊ ಹೋಗೋಣ ಅಂತ ಅಂದ್ಕೊಂಡ್ಬಿಟ್ಟು, ಅಪ್ಪ ಇವಾಗಾದ್ರೂ ದರ್ಶನ ಸಿಗುತ್ತಲ್ಲ ಅಂದ್ಕೊಂಡ್ಬಿಟ್ಟು ಸಾಯಿಬಾಬನ ದರ್ಶನನ ಮಾಡು ನೆಮ್ಮದಿಯಿಂದ ಒಂದು ಐದು ನಿಮಿಷ ಕೂತ್ಕೊಂಡ್ಬಿಟ್ಟು ಸಮಾಧಾನವಾಗಿ ಏನೇನು ಬೇಕು ಎಲ್ಲ ಕೇಳಿದ್ದಾಯಿತು. ಕೇಳಿಬಿಟ್ಟು ಪ್ರಸಾದ ಟೈಮ್ ಆಗಿತ್ತು. ಸೊ ಪ್ರಸಾದನ ತಿನ್ಕೊಳ್ಳೋಣ ಅಂತಂದು ಪ್ರಸಾದಕ್ಕೆ ನಮಗೆ ಸ್ವೀಟ್ ಪೊಂಗಲ್ಲು, ಬಿಸಿಬೇಳೆ ಬಾತು ಮತ್ತು ಬಾಳೆಕಾಯಿ ಶಿಕ್ರಣಿ ಅಂತ ಈ ಥರ ಕೊಟ್ಟಿದ್ದರು. ಸೊ ಮನೆಗೆ ಬಂದು ಎಲ್ಲ ರೆಸ್ಟ್, ಒನ್ ಅವರ್ ರೆಸ್ಟ್ ಎಲ್ಲ ಮಾಡೋದಾದಮೇಲೆ ಒಂದು ರೆಸಿಪಿ ಶೂಟ್ ಮಾಡ್ಕೊಳ್ಳೋದಿತ್ತು. ಅದಕ್ಕೋಸ್ಕರ ಅದು ಕೂಡ ಶೂಟ್ ಮಾಡಿದ್ದೀನಿ, ಅದು ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಇದರಲ್ಲಿ ಲೇಟಾಗಿ ತೋರಿಸ್ತಾ ಇರೋದು. ನಾನು ಹೆಲ್ದಿ ಲಡ್ಡು ಮಿಕ್ಸ್ ಹೇಗೆ ಮಾಡ್ಕೋಬೇಕಂತ ನಾನು ಆಲ್ರೆಡಿ ವಿಡಿಯೋ ಬಿಟ್ಟಿದ್ದೀನಿ. ಸೊ ಚೆಕ್ ಮಾಡ್ಕೊಳ್ಳಿ ಯಾರು ನೋಡಿಲ್ಲ ಅಂದರೆ ಅವರು. ಸೊ ನಾನು ವೀಕ್ಲಿ ಟೂ ಮಾತ್ರ ಲಾಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದರೆ ಡೈಲಿ ರೆಸಿಪಿ ವಿಡಿಯೋ ಆಗಿರ್ಬೋದು.